ರೋಣ ತಾಲೂಕು ಕಂಡ ಧೀಮಂತ ನಾಯಕ ಸುರೇಶ್ ಸಂಗಪ್ಪ ನಾಯ್ಕರ್. ಇವರು ಮೂಲತಃ ರೋಣ ತಾಲೂಕು ಅಬ್ಬಿಗೇರಿ ಗ್ರಾಮದ ಪ್ರಗತಿಪರ ರೈತರಾಗಿದ್ದ ದಿವಂಗತ ಸಂಗಪ್ಪ ಮತ್ತು ಸುಶೀಲಮ್ಮರ ನಾಲ್ಕನೇ ಗರ್ಭ ಸಂಜಾತರಾಗಿ ಹದಿನೈದು ಏಳು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜನಿಸಿದವರು. ತಮ್ಮ ವಿದ್ಯಾಭ್ಯಾಸವನ್ನ ಸಮೀಪದ ನರೇಗಲ್ದ ಪ್ರತಿಷ್ಠಿತ ಕಾಲೇಜಾದ ಅನ್ನದಾನೇಶ್ವರ ಪದವಿ ಮಹಾವಿದ್ಯಾಲಯದಲ್ಲಿ ಪೂರ್ಣಗೊಳಿಸಿದ್ದಾರೆ. ತದನಂತರ ರಾಷ್ಟ್ರಕ್ಕೆ ಅನ್ನ ನೀಡುವ ಕಾಯಕದಲ್ಲಿ ತೊಡಗಿಸಿಕೊಂಡವರು. ಅಬ್ಬಿಗೇರಿಯ ಜನರು ಶ್ರೀಯುತರಲ್ಲಿ ಇರುವ ಸೇವಾ ಮನೋಭಾವ, ಸಹಾಯ ಮಾಡುವ ಗುಣ ಅಷ್ಟೇ ಅಲ್ಲದೆ ತಪ್ಪು ನಡೆದಲ್ಲಿ ಅದನ್ನು ನೇರ ನೇರವಾಗಿ ಖಂಡಿಸುವ ನಾಯಕತ್ವದ ಗುಣವನ್ನ ನೋಡಿ ಎರಡ್ ಸಾವಿರದ ಹತ್ತರಲ್ಲಿ ಪ್ರಪ್ರಥಮವಾಗಿ ಅಬ್ಬಿಗೇರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ. ಅಂದಿನಿಂದ ಇಂದಿನವರೆಗೆ ಸತತವಾಗಿ ಮೂರು ಅವಧಿಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಆಯ್ಕೆಯಾಗಿ ಜನತೆಗೆ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಯಾವುದೇ ಅಧಿಕಾರದ ಆಸೆಯನ್ನು ಮಾಡದೆ ನಿರಂತರವಾಗಿ ಗ್ರಾಮದ ಜನಮಾನಸದಲ್ಲಿ ಅಜಾತ ಶತ್ರುವಿನಂತೆ ನೆಲೆ ನಿಂತಿದ್ದಾರೆ. ಇದಷ್ಟೇ ಅಲ್ಲದೆ ಇವರ ಸದಸ್ಯತ್ವದಲ್ಲಿ ಅಬ್ಬಿಗೇರಿಯ ಗ್ರಾಮ ಪಂಚಾಯಿತಿಗೆ ಎರಡು ಬಾರಿ ಕರ್ನಾಟಕ ರಾಜ್ಯದಲ್ಲಿ ಸ್ವಚ್ಛ ಗ್ರಾಮಗಳಿಗೆ ಕೊಡಮಾಡುವ ಗಾಂಧಿ ಗ್ರಾಮ ಪುರಸ್ಕಾರವನ್ನ ಪಡೆದಿದೆ. ಇಷ್ಟಕ್ಕೆ ತೃಪ್ತಿ ಪಡೆಯದ ಇವರು ಆಂಜನೇಯ ಸೆಕ್ಯೂರಿಟಿ ಏಜೆನ್ಸಿ ಎಂಬ ಕಂಪನಿ ಒಂದನ್ನ ಹುಟ್ಟುಹಾಕಿ ಗ್ರಾಮದ ನೂರಾರು ಯುವಕರ ದುಡಿಯುವ ಕೈಗಳಿಗೆ ಕೆಲಸವನ್ನ ನೀಡಿದ್ದಾರೆ. ಈ ದಣಿವರಿಯದ ನಾಯಕನೆಂದರೆ ಅಬ್ಬಿಗೇರಿ ಗ್ರಾಮಕ್ಕೆ ಅಷ್ಟೇ ಅಲ್ಲ, ತಾಲೂಕಿನ ಜನಕ್ಕೂ ಅಚ್ಚುಮೆಚ್ಚು. ನಾಡಿನ ಸಮಸ್ತ ಜನತೆಗೆ ಒಳಿತನ್ನ ಬಯಸಿ ದೇವರಲ್ಲಿ ಪ್ರಾರ್ಥಿಸಿ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ. ದೀಪಾವಳಿ ಎಂದರೆ ಕೇವಲ ದೀಪದ ಹಬ್ಬವಲ್ಲ, ಅದು ಆತ್ಮದೊಳಗಿನ ಅಜ್ಞಾನದ ಅಂಧಕಾರವನ್ನ ತಳ್ಳುವ ಬೆಳಕಿನ ಹಬ್ಬ. ಈ ಹಬ್ಬವು ನಿಮ್ಮೆಲ್ಲರ ಮನದಲ್ಲಿ ಸಂತೋಷ, ಸಮೃದ್ಧಿ ಹಾಗೂ ಆರೋಗ್ಯವನ್ನ ಹರಡಲಿ. ಪ್ರೀತಿಯ ಜನತೆಗೆ ನಾನು ಹೃದಯಪೂರ್ವಕ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತೇನೆ. ಶುಭ ಕೋರುವವರು ಸುರೇಶ್ ನಾಯ್ಕರ್, ಸದಸ್ಯರು, ಗ್ರಾಮ ಪಂಚಾಯಿತಿ ಅಬ್ಬಿಗೇರಿ ಹಾಗೂ ಆಂಜನೇಯ ಸೆಕ್ಯೂರಿಟಿ ಏಜೆನ್ಸಿಯ ಸಂಸ್ಥಾಪಕರು.